ಮುದಗಲ್ ಪಟ್ಟಣ ಹಾಗೂ ಗ್ರಾಮೀಣ ಪ್ರದೇಶದ ವಿವಿಧ ಶಾಲಾ ಕಾಲೇಜು, ಸಂಘ ಸಂಸ್ಥೆಗಳು ಹಾಗೂ ಸರ್ಕಾರಿ ಕಚೇರಿಗಳಲ್ಲಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ನಿಮಿತ್ತ ಧ್ವಜಾರೋಹಣ ಮಾಡಲಾಯಿತು. ಪುರಸಭೆಯ ಮುಖ್ಯಾಧಿಕಾರಿ ನಬೀಸಾಬ ಕಂದಗಲ್ಲ, ಕಂದಾಯ ಇಲಾಖೆಯಲ್ಲಿ ಉಪ ತಹಶೀಲ್ದಾರ್ ತುಜಾರಾಮ್ ಸಿಂಗ್, ಮುದಗಲ್ ಪೊಲೀಸ್ ಠಾಣೆಯಲ್ಲಿ ಪಿಎಸ್ಐ ವೆಂಕಟೇಶ್, ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಅಮದಿಹಾಳ ಗ್ರಾಮ ಪಂಚಾಯತ್, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸಿದ್ದರಾಮ ಪಾಟೀಲ್, ವಿವಿಧ ಸರ್ಕಾರಿ ಶಾಲೆಯಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರು, ಬಾಲಕಿಯರ ಪ್ರೌಢಶಾಲೆಯಲ್ಲಿ ಧ್ವಜಾರೋಹಣ ನೆರವೇರಿಸಿದ್ರು. ಆರ್ಸಿ ಮಿಷನ್ ಶಾಲೆ, ಸಹನಾ ಸ್ಕೂಲ್, ಪಬ್ಲಿಕ್ ಸ್ಕೂಲ್, ಪರಿಮಳ ಗುರುಕುಲ ಶಾಲೆ, R S K, A P M C, S B I bank, Syndicate bank, Urban bank, Millat bank, ವಿವಿಧೋದ್ದೇಶ bank ಸೇರಿದಂತೆ ವಿವಿಧ ಬ್ಯಾಂಕ್ ಮುಖ್ಯಸ್ಥರು ಧ್ವಜಾರೋಹಣವನ್ನು ನೆರವೇರಿಸಿದ್ರು. ಈ ಸಂದರ್ಭದಲ್ಲಿ ಸದಸ್ಯರಾದ ಅಮೀರ್ ಬೇಗ್, ಉಸ್ತಾದ್ ದುರ್ಗಪ್ಪ ಕಟ್ಟಿಮನಿ, ಮೈಬೂಸಾಬ ಕಡಿಪುಡಿ, ಬಾಬು ಉಪ್ಪಾರ, ತಸ್ಲಿಂ, ಎಸ್ಆರ್ ರಸೂಲ್, ಗುಂಡಪ್ಪ ಗಂಗಾವತಿ, ಇಪ್ಪತ್ನಾಲ್ಕನೇ ವಾರ್ಡ್ನ ಸದಸ್ಯರು ಸೇರಿದಂತೆ ಊರಿನ ಗಣ್ಯರಾದ ಅಶೋಕ್ ಗೌಡ ಪಾಟೀಲ್, ಕರಿಯಪ್ಪ ಯಾದವ್, ಚಂದ್ರಶೇಖರ ವಕೀಲ್, ನಾಗರಾಜ್ ತಳವಾರ, ಶರಣಪ್ಪ ಕಟ್ಟಿಮನಿ, ಬಸವರಾಜ ಬಂಕದಮನಿ, ಎಸ್ಎ ನಹೀಂ, ಪುರಸಭಾ ಸಿಬ್ಬಂದಿ ಸೇರಿದಂತೆ ಇನ್ನೂ ಹಲವರು ಹಾಜರಿದ್ದರು. Manjunatha Kumbara, N K S T V four, Mudgal.